ಪೂಜ್ಯ ಧರ್ಮಾಧ್ಯಕ್ಷರೇ, ಆತ್ಮೀಯ ಬಂಧುಗಳೇ, ಈಗಷ್ಟೇ ನೀವು ನೋಡಿದ ವಿಡಿಯೋ ಕ್ಲಿಪ್ಪಿಂಗ್ಸ್ನಲ್ಲಿ ಸುಮಾರು ಹದಿನೈದು ವರ್ಷಗಳ ಹಿಂದೆ ವಿಜಯ ಕರ್ನಾಟಕ ದಿನಪತ್ರಿಕೆಯಲ್ಲಿ ನಾನು ಒಂದು ಪ್ರಸಿದ್ಧ ಲೇಖನವನ್ನು ಓದಿದ ಒಂದು ಕ್ಲಿಪ್ಪಿಂಗ್ ಅಲ್ಲಿತ್ತು. ಆಂಟೋನಿ ಪೀಟರ್ ಹಾಗೂ ನನ್ನ ಒಡನಾಟ ಅಲ್ಲಿಂದ ಆರಂಭವಾಗಿತ್ತು. ಧಾರವಾಡ ಎಡಿಷನ್ನ ಆ ಪತ್ರಿಕೆಯಲ್ಲಿ ಹೀಗೆಂದು ಬರೆಯಲಾಗಿತ್ತು ದೊಡ್ಡದಾಗಿ ಇವರ ಬಗ್ಗೆ: ವ್ಯಾಟಿಕನ್ನಲ್ಲಿ ಕನ್ನಡ ಡಿಂಡಿಮ ಬಾರಿಸಿದ ಕ್ರೈಸ್ತ ಗುರು ಆಂಟೋನಿ ಪೀಟರ್. ಅಲ್ಲಿಯವರೆಗೂ ನನ್ನ ಅವರ ಪರಿಚಯ ಇರಲಿಲ್ಲ, ಕೇಳಿದ್ದೆ. ಆ ವ್ಯಕ್ತಿ ಬಂದಾಕ್ಷಣ ಮೊದಲು ನಾನು ಅವರನ್ನು ಅಭಿನಂದಿಸಿದ್ದು. ಅಲ್ಲಿಂದ ಇಲ್ಲಿಯವರೆಗೂ ಈ ಒಡನಾಟ ಮುಂದುವರೆದಿದೆ, ಮುಂದೆಯೂ ನಡೆಯುತ್ತದೆ. ಇವತ್ತಿನ ಈ ಬಲಿಪೂಜೆಗೆ ನಾವು ಬಂದಾಕ್ಷಣ ಪೂಜ್ಯರ ತಾಯಿ ನನ್ನನ್ನು ಅಪ್ಕೊಂಡು ಒಂದು ಮಾತನ್ನು ಹೇಳ್ತಾ ಇದ್ರು, ಫಾದರ್, ನನ್ನ ಮಗ ಸತ್ತಿಲ್ಲ, ನನ್ನ ಮಗ ಸತ್ತಿಲ್ಲ, ಅವನು ಯಾವತ್ತೂ ಜೀವಿಸ್ತಾ ಇರ್ತಾನೆ ಅಂತ. ಇದು ನೂರಕ್ಕೆ ನೂರಲ್ಲ ಸಾವಿರ ಪಟ್ಟು ಸತ್ಯ. ಅಮ್ಮ, Anthony Peter is not dead, he lives, continues to live. ಶ್ರೇಷ್ಠ ಆಂಗ್ಲ ಚಿಂತಕರೊಬ್ಬರು ಒಂದು ಮಾತನ್ನ ಹೀಗೆ ಹೇಳ್ತಾರೆ, most people in the world are born to die. Most people in the world are born to die, but a few people in the world die to live ಅಂತ ಅರ್ಥವಾಗ್ಬೋದು ಕನ್ನಡದಲ್ಲಿ. ನಮ್ಮಲ್ಲಿ ಬಹುತೇಕ ಮಂದಿ ಸಾಯಲಿಕ್ಕೋಸ್ಕರ ಹುಡ್ತೇವೆ ನಾವು, ಆದರೆ ಕೆಲವರೇ ಕೆಲವರು ಬದುಕಲಿಕ್ಕೋಸ್ಕರ, ನಿರಂತರವಾಗಿ ಜೀವಿಸೋದಕ್ಕೋಸ್ಕರ ಸಾಯ್ತಾರೆ ಕೂಡ. ಎರಡನೇ ಭಾಗ I think ನನ್ನ ಈ ಸನ್ಮಿತ್ರನಿಗೆ ಅಕ್ಷರ ಸಹ ಅನ್ವಯಿಸುತ್ತೆ. ಮರಣದ ಬಗ್ಗೆ ಶ್ರೇಷ್ಠ ಧರ್ಮ ಬೋಧಕ ಫುಲ್ಟನ್ ಜೆ ಶೀನ್, ಮಹಾಧರ್ಮಾಧ್ಯಕ್ಷ ಫುಲ್ಟನ್ ಜೆ ಶೀನ್ ಒಂದು ಮಾತನ್ನ ಹೇಳ್ತಾರೆ. He speaks about this during the funeral of a priest of his diocese in U S.
Death is not the end in this world. Death is not the end, but it is only the change of address ಅಂತ. ಸಾವು ಈ ಜೀವನದ ಅಂತ್ಯವಲ್ಲ, ಆದರೆ ವಿಳಾಸದ ಬದಲಾವಣೆ ಅಷ್ಟೇ ಅಮ್ಮ. ನೀವು ನಂಬಿರೋದು ಸತ್ಯ, ಹೇಳುವುದು ಸತ್ಯ. ಆತ್ಮೀಯರೇ, He lives and he continue to lives. Father Stany ಬಹಳ ಅದ್ಭುತವಾಗಿ ಮನಮುಟ್ಟವಾಗಿ ಅವರ ವ್ಯಕ್ತಿತ್ವದ ಬಗ್ಗೆ ಹೇಳಿದ್ದಾರೆ. ಸುಮಾರು ಹದಿನಾಲ್ಕು ವರ್ಷಗಳ ಒಡನಾಟದಲ್ಲಿ ನಾವು ಅನೇಕ ಬಾರಿ ಕರ್ನಾಟಕದಾದ್ಯಂತ ಪ್ರಬೋಧನೆಗಳಿಗೆ, ಧ್ಯಾನಕೂಟಕ್ಕೆ ಒಟ್ಟಾಗಿ ಹೋಗ್ತಾ ಇದ್ವಿ. We used to travel together. ನಾನು ಕಡೂರಿನಲ್ಲಿದ್ದೆ ಆಗ. ಹೋಗುವಂತಹ ಸಂದರ್ಭದಲ್ಲಿ ಅನೇಕ ವಿಚಾರಗಳನ್ನು ವಿನಿಮಯ ಮಾಡ್ಕೊಳ್ತಾ ಇದ್ವು. ನಾವೆಲ್ಲೇ ಹೋದ್ರು, ಧ್ಯಾನಕೂಟ ನಡೆಸ್ಲಿಕ್ಕೆ ಹೋದ್ರು, ಅಥವಾ ಕಾರೇಹಳ್ಳಿಯ ಅಂತೋಣಿಯವರ ಪುಣ್ಯಕ್ಷೇತ್ರದಲ್ಲಿರುವಾಗ, ಹರಿಹರದ ಪುಣ್ಯಕ್ಷೇತ್ರದಲ್ಲಿರುವಾಗ ಪ್ರತಿ ತಿಂಗಳು ನಾವು ಭೇಟಿ ಆಗ್ತಾ ಇದ್ವು ಆಧ್ಯಾತ್ಮಿಕ ಚಟುವಟಿಕೆಗಳನ್ನು ಒಟ್ಟಾಗಿ ನಡೆಸಲಿಕ್ಕೆ, ನವೀಕರಣ ಕಾರ್ಯವನ್ನು ನಡೆಸಲಿಕ್ಕೆ. ಆ ಸಂದರ್ಭದಲ್ಲಿ ತುಂಬ ಜನ ನನ್ನನ್ನು ಕೇಳ್ತಾ ಇದ್ರು, ಅವರನ್ನು ಕೇಳ್ತಾ ಇದ್ರು, are you brothers ಅಂತ. ನಾವಿಬ್ಬರು ನಗ್ನಗ್ತಾ ಹೇಳ್ತಾ ಇದ್ವಿ, yes indeed we are brothers in Christ. ಅಮ್ಮ, ನಾನು ಮಾತ್ರ ಅಲ್ಲ, ಶಿವಮೊಗ್ಗ ಧರ್ಮಕ್ಷೇತ್ರದ ಎಲ್ಲ ಗುರುಗಳು, ಬಹುಶಃ ಕರ್ನಾಟಕದ ಆಸ್ತಿಯಾದಂತಹ ಅಂತೋನಿ ಪೀಟರ್ ಅವರ ಎಲ್ಲ ಸಹಪಾಠಿ ಗುರುಗಳು, ಸಹವರ್ತಿ ಗುರುಗಳು ನಿಮ್ಮ ಮಕ್ಕಳೇ. Because we are all brothers. ಆಯ್ತಾ ಕ್ರಿಸ್ಟಿನಾ, you understand? ಅಮ್ಮ, ಅರ್ಥ ಮಾಡ್ಕೊಳ್ಳಿ. ನನಗೆ ಪರಿಚಿತರಾಗಿದ್ದಂತಹ ಒಬ್ಬ ಶ್ರೇಷ್ಠ ಕನ್ನಡದ ಕವಿ, ಚಿಕ್ಕಮಗಳೂರಿನ ಹಿರೇಮಗಳೂರು ಕಣ್ಣನ್ ಹೆಸರು ನೀವು ಕೇಳಿರ್ಬೋದು, ಟಿ ವಿಯಲ್ಲಿ ಆಗಾಗ ಬರ್ತಾರೆ. ಭಾಳ ಆತ್ಮೀಯತೆ ನನಗೂ ಅವರು. ಕೆಲ ವರ್ಷಗಳ ಹಿಂದೆ ಅವರ ಬಳಿ ಹೋದಂಥ ಸಮಯದಲ್ಲಿ ಒಂದು ಪುಸ್ತಕವನ್ನು ನನಗೆ ಕೊಟ್ಟರು ಅವರು. ಹೋದಾಗೆಲ್ಲ ಒಂದು ಪುಸ್ತಕ ನನಗೆ ಗಿಫ್ಟ್ ಕೊಡ್ತಾಯಿದ್ರು. ಸ್ವಾಮಿ, ಬರೀ ಪುಸ್ತಕ ಕೊಟ್ಟು ಕಳಿಸ್ತೀರಿ, every time you write something, ಏನಾದರೂ ಬರೀರಿ ಅಂತ ಕೇಳ್ಕೊಳ್ತಿದ್ರು. ಕನ್ನಡ ಪೂಜಾರಿ ಅವರು. ಆ ಒಂದು ಪುಸ್ತಕದಲ್ಲಿ ಒಂದು ವಾಕ್ಯವನ್ನು, ಒಂದೆರಡು ವಾಕ್ಯಗಳನ್ನು ಹೀಗಂತ ಬರ್ತಿದ್ದಾರೆ. ಮನುಷ್ಯ, ನೀವು ಹುಟ್ಟಿದಾಗ ನಿನಗೆ ಉಸಿರಿರುತ್ತೆ, ಹೆಸರಿರಲ್ಲ.
ನೀ ಸತ್ತಾಗ ನಿನಗೆ ಉಸಿರಿರಲ್ಲ, ಹೆಸರಿರುತ್ತೆ. ಈ ಉಸಿರು ಮತ್ತು ಹೆಸರಿನ ನಡುವೆ ಯಾರೊಬ್ಬರ ಮೇಲೆ ಕೆಸರ ಎರಚದೆ ಭಗವಂತನ ಇಚ್ಛೆಯಂತೆ ಬದುಕು, ಭಗವಂತ ಪ್ರೀತಿಯನ್ನ ಎಲ್ಲರಿಗೂ ಉಣಬಡಿಸು. ನಿನ್ನ ಉಸಿರು ಹೆಸರು ಎರಡು ಶಾಶ್ವತವಾಗಿರ್ತದೆ ಅನ್ನ. ಇದು ನಮ್ಮ ಈ ಪೂಜ್ಯರಿಗೆ ಅನ್ವಯಿಸ್ತದೋ ಇಲ್ವೋ ಹೇಳಿ? ಖಂಡಿತ ಅನ್ವಯಿಸ್ತದೆ. ಆದ್ಮೇಲೆ ಇದುವೇ ಮನುಷ್ಯನ ಜೀವನ, ಇದುವೇ ಒಬ್ಬ ಕ್ರೈಸ್ತ ಯಾಜಕನ ಪ್ರಯಾಣ. ಅವರು ನಿರಂತರವೂ ಜೀವಿಸ್ತಾನೆ ಇರ್ತಾರೆ. ಈಗಾಗಲೇ ಫಾದರ್ ಸ್ಟ್ಯಾನಿ ಹೇಳಿದಂತೆ ಅವರ ಸತ್ಕಾರ್ಯಗಳಲ್ಲಿ, ಅವರ ಧಾರ್ಮಿಕತೆಯ ಆಚರಣೆಗಳಲ್ಲಿ, ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ಪ್ರತಿಯೊಬ್ಬರನ್ನ ನಗುನಗುತ್ತಾ ಸಂಧಿಸುವ, ಸ್ಪಂದಿಸುವ ಅವರ ಸುಮನಸ್ಸಿನ ಮುಖಾಂತರ. ಕನ್ನಡದ ನಗುವಿನ ಅರಸ ಪುನೀತ್ ರಾಜ್ ಆದರೆ ಬಹುಶಃ ನಮ್ಮ ಧರ್ಮಸಭೆಯ ನಗುವಿನ ಅರಸ ಫಾದರ್ ಆಂಟೋನಿ ಪೀಟರ್. ಆ ಫೋಟೋ ಚೆನ್ನಾಗಿದೆ. ಪ್ರತಿಯೊಬ್ಬರು ನಗುನಗ್ತಾ ಇರಬೇಕು, ಪ್ರತಿಯೊಬ್ಬರು ಸಂತೋಷವಾಗಿರ್ಬೇಕು, ಪ್ರತಿಯೊಬ್ಬರು ಖುಷಿಯಾಗಿರ್ಬೇಕು. ಯಾವುದೇ ಕಷ್ಟ, ಯಾವುದೇ ಸಂಕಟ, ಯಾವುದೇ ನೋವು, ಯಾವುದೇ ಸಮಸ್ಯೆಗೆ ತತ್ಕ್ಷಣ ತಾಳ್ಮೆಯಿಂದ ಮತ್ತೆ ಪ್ರೀತಿಯಿಂದ ಸ್ಪಂದಿಸ್ತಾ ಇದ್ದಂತಹ ಒಂದು ವ್ಯಕ್ತಿತ್ವಕ್ಕೆ ನಾನೊಂದು ಉದಾಹರಣೆ ಕೊಡ್ತೇನೆ ಅವ್ರ ಬಗ್ಗೆ. ನಾವು ಎಲ್ಲೇ ಪ್ರೀಚಿಂಗ್ ಹೋಗ್ಲಿ, ನಾವು ಧ್ಯಾನ ಕೂಟಕ್ಕೆ ಹೋಗ್ಲಿ, ಪ್ರಬೋಧನೆಗೆ ಹೋಗ್ಲಿ, ನಮಗೆ ಅಲ್ಲಿ ಸ್ವಲ್ಪ ಪ್ರಯಾಣ ಭತ್ಯೆ, ಖರ್ಚು ವೆಚ್ಚಕ್ಕೆಂದು ಒಂದು ಕವರ್ ಕೊಡ್ತಾರೆ. ಫಾದರ್ ಆಂಟೋನಿ ಪೀಟರ್ ನಾನು ಇದುವರೆಗೂ ಗಮನಿಸಿದ್ದೇನೆ, ಅದನ್ನ ಪಡೆದ ಕ್ಷಣ ಯಾರೋ ಒಬ್ಬರಿಗೆ ತಕ್ಷಣ ಕೊಟ್ಬಿಡ್ತಾ ಇದ್ರು ಅವರು, ತನಗಾಗಿ ಇಟ್ಕೊಳ್ತಾ ಇರಲಿಲ್ಲ. He never kept it for himself. ಒಬ್ಬ ಯಾಜಕನ ಔದಾರ್ಯತೆಯ ಶ್ರೇಷ್ಠ ಗುಣ ಅದು. ಬಹುಶಃ ಯಾರೇ ಹೋಗಲಿ, ಎಷ್ಟೇ ಬ್ಯುಸಿಯಲ್ಲಿ ಅದೇ ನಗುಮುಖದಿಂದ ಬರಮಾಡ್ಕೊಳ್ಳೋದು, ಮಾತನಾಡಿಸೋದು, ತಾಳ್ಮೆಯಿಂದ ಆ ಒಂದು ದೈವತ್ವವನ್ನು ಉಣಬಡಿಸೋದುಂಟಲ್ಲ, ಎಲ್ಲರಿಗೂ ಕಷ್ಟ ಸಾಧ್ಯ. ವಿಶೇಷ ಆಧ್ಯಾತ್ಮಿಕ ಶಕ್ತಿ, ವಿಶೇಷ ಕ್ರಿಸ್ತನ ಸ್ಪರ್ಶ ಇದ್ದವರಿಗೆ ಮಾತ್ರ ಈ ಗುಣಗಳು ಸಾಧ್ಯ. Anthony Peter was a Christ centered person totally. ಅವರ ನರನಾಡಿಗಳಲ್ಲಿ, ಅವರ ರಕ್ತದ ಕಣಕಣಗಳಲ್ಲಿ, ಅವರ ಮಾತುಗಳಲ್ಲಿ, ಅವರ ಬದುಕಿನ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ, ಅವರ ಪ್ರೀತಿಯ ಸೇವಾ ಕಾರ್ಯಗಳಲ್ಲಿ, ಅವರ ಆರಾಧನಾ ವಿಧಿಗಳಲ್ಲಿ, ಅವರ ಪೂಜಾ ವಿಧಿಗಳಲ್ಲಿ, ಅವರ ಸಂಸ್ಕಾರಗಳಲ್ಲಿ, ಅವರ ಜೀವನದ ಎಲ್ಲದರಲ್ಲಿ ಕೂಡ ಆ ಕ್ರಿಸ್ತನೇ ತುಂಬಿ ಹೋಗಿದ್ದ.
ಸಂತ ಅಂತೋಣಿ ಮತ್ತು ಮೇರಿ ಮಾತೆಯಲ್ಲಿ ಅಪಾರ ಭಕ್ತಿ. ಅದಕ್ಕೆಂದೇ ಏನೋ ಶಿವಮೊಗ್ಗ ಧರ್ಮಾಧ್ಯಕ್ಷರವರಿಗೆ ಕಾರೇಹಳ್ಳಿಯ ಪುಣ್ಯಕ್ಷೇತ್ರ ನೀಡಿದಾಗ ಅದನ್ನು ಎತ್ತರಕ್ಕೆ ತಂದು ನಿಲ್ಲಿಸಿದರು. ಇನ್ನು ಹರಿಹರದ ಆರೋಗ್ಯ ಮಾತೆಯ ಕ್ಷೇತ್ರವನ್ನ ಬಹುಶಃ ಇವತ್ತು ವಿಶ್ವದಾದ್ಯಂತ ಪ್ರಖ್ಯಾತವಾಗಿ ಮಾಡುವಲ್ಲಿ ಇವರ ಪಾತ್ರ ಶ್ರೇಷ್ಠವಾತು. ಇವೆಲ್ಲವುಗಳ ನಡುವೆ ಈಗಾಗಲೇ ನಾವು ಗಮನಿಸಿದ್ದೇವೆ, ಸೇರಿದ ಅಪಾರ ಜನಸ್ತೋಮ ಅಲ್ವೇ. ಇವತ್ತು ಕೂಡ ಅವರ ಬಗ್ಗೆ ಜನತೆ ಇಟ್ಟುಕೊಂಡಿರುವ ಪ್ರೀತಿ, ಕೃತಜ್ಞತೆ, ಆತ್ಮೀಯತೆ ಇವೇ ಸಾಕು ಒಬ್ಬ ವ್ಯಕ್ತಿ ಮಾಡುವ ಸಂಪಾದನೆ. ಎಲ್ಲರೂ ಈ ಸಂಪಾದನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಸಂಪಾದನೆಯಿಂದ ಮಾತ್ರ ಹೆಸರು, ಉಸಿರು ಎರಡು ಕೂಡ ಶಾಶ್ವತವಾಗಿರ್ಲಿಕ್ಕೆ ಸಾಧ್ಯ. ಅದನ್ನ ಶಾಶ್ವತವಾಗಿರಿಸಿದ್ದಾರೆ ಯೇಸು ಪ್ರಭು ಇವರ ದೈಹಿಕ ಮರಣದ ನಂತರ. ನಾನು ಹೇಳ್ತೇನೆ, ದೈಹಿಕ ಮರಣದ ನಂತರ ಮಾತ್ರ ಆತ್ಮಿಕವಾಗಿ, ಮಾನಸಿಕವಾಗಿ ಅವರು ನಮ್ಮೊಡನೆ ನಿರಂತರವಾಗಿ ಜೀವಿಸುತ್ತಾ ಇದ್ದಾರೆ, ಜೀವಿಸ್ತಾನೆ ಇರ್ತಾರೆ. ಅವರ ಮೌಲ್ಯಗಳಿಂದ, ಅವರ ಶ್ರೇಷ್ಠ ಕ್ರಿಸ್ತೀಯ ಗುಣಗಳಿಂದ. ಇದನ್ನು ನಾನು ಬಹಳ ಹತ್ತಿರದಿಂದ ಅವರಲ್ಲಿ ಬಲ್ಲವನಾಗಿದ್ದೇನೆ. ಬಹುಶಃ ಈ ಸಂದರ್ಭದಲ್ಲಿ ಕುಟುಂಬಸ್ಥರಿಗೆ, ವಿಶೇಷವಾಗಿ ಅಪ್ಪ ಅಮ್ಮ ನಿಮಗೆ, ಕೃಷ್ಣನ ಮತ್ತು ಸಹೋದರನಿಗೆ, ಮಕ್ಕಳಿಗೆ ಸಂತಾಪ ಸೂಚಿಸುವಾಗ ನೀವೇ ಹೇಳಿದ್ರಿ, ನನ್ನ ಮಗ ಸತ್ತಿಲ್ಲ, ಬದುಕಿದ್ದಾನೆ ಅಂತ. ಖಂಡಿತವಾಗಿ he lives and he continues to live. Let him continue to live amidst us. ನಮ್ಮ ಮನಸ್ಸಿನೊಳಗೆ, ಹೃದಯದೊಳಗೆ, ನಮ್ಮ ಸಭೆ ಸಮುದಾಯದೊಳಗೆ ಎಲ್ಲಿಯವರೆಗೂ ಕಾರೇಹಳ್ಳಿಯ ಪುಣ್ಯಕ್ಷೇತ್ರವಿರುತ್ತೋ, ಎಲ್ಲಿಯವರೆಗೂ ಹರಿಹರದ ಆರೋಗ್ಯ ಮಾತೆಯ ಕ್ಷೇತ್ರವಿರುತ್ತೋ, ಅಲ್ಲಿಯ ಮೂಲೆ ಮೂಲೆಗಳಲ್ಲಿ, ಅಡಿ ಅಡಿಗಳಲ್ಲಿ ಅವರು ಉಸಿರಾಡ್ತಾನೆ ಇರ್ತಾರೆ. ಸಾವಿರ ಸಾವಿರ ಜನರ ಹೃದಯಗಳಲ್ಲಿ ಅವರು ಉಸಿರಾಡ್ತಾನೆ ಇರ್ತಾರೆ. ಅವರ ಪ್ರತಿಯೊಂದು ಮೌಲ್ಯಗಳಲ್ಲಿ ಜೀವಿಸ್ತಾನೆ ಇರ್ತಾನೆ, ಜೀವಿಸ್ತಾರೆ ಇರಲಿ ಎಂಬುದಾಗಿ ಹಾರೈಸ್ತಾ ಭಗವಂತನಲ್ಲಿ ಈ ಪುಣ್ಯಾತ್ಮ ನಮಗೋಸ್ಕರ ಪ್ರಾರ್ಥಿಸಲಿ ಎಂದು ಕೇಳ್ಕೊಳ್ಳೋಣ ಅಷ್ಟೇ. Let him pray for us. ಈ ಲೋಕದಲ್ಲಿ ಇನ್ನೂ ನಾವು ಸಾಗಬೇಕಾದ ಹಾದಿಗಳು ತುಂಬ ಇದೆ. ಉತ್ತರ ಸಿಗಲ್ಲ ನಮಗೆ, ಯಾಕೆ ಹೀಗಾಯ್ತು ಉತ್ತರ ಕೊಡ್ಲಿಕ್ಕಾಗಲ್ಲ. ದೇವರ ವಾಕ್ಯವೇ ಉತ್ತರ ಕೊಡುತ್ತೆ. ನಾನು ಯಾವಾಗಲೂ ಸುಜ್ಞಾನ ಗ್ರಂಥ ಇವತ್ತು ಮೊದಲನೇ ವಾಚನದಲ್ಲಿ ನೀವು ಕೇಳಿದ್ರಿ, ನಾಲ್ಕನೇ ಅಧ್ಯಾಯ ಹತ್ತನೇ ವಚನದಿಂದ ಈ ವಾಕ್ಯ ಏನಂತ ಹೇಳುತ್ತೆ? ಸಜ್ಜನರನ್ನ ದೇವರು ಬಹುಬೇಗನೆ ತಮ್ಮ ಸನ್ನಿಧಿಗೆ ಕರೆದುಕೊಳ್ಳಲು ಕಾರಣವೇನು? ಅವರು ಪಾಪ ಮಾಡಿದವರಂತ ಅಲ್ಲ, ಅವರು ಕೆಟ್ಟದ್ದು ಮಾಡಿದವತಾರೆ ಅಂತ ಅಲ್ಲ, ಆದರೆ ಈ ಅಲ್ಪಾವಧಿಯಲ್ಲಿಯೇ ನೀನು ಸುದೀರ್ಘವಾದ ಜೀವನದಲ್ಲಿ ಏನೆಲ್ಲ ಸಾಧಿಸಬಹುದಿತ್ತೋ ಅದಾಗಲೇ ನೀನು ಪೂರ್ಣ ಸಿದ್ಧಿಗೆ ತಂದಿದ್ದೀಯ ಮಗನೇ, ಈ ಕೆಲಸ ಕಾರ್ಯಗಳನ್ನು ಬೇರೆಯವರು ಮಾಡಲಿ ಅಂಥೇಳಿ. ಬಹಳ ಅದ್ಭುತವಾದ ವಾಕ್ಯಗಳಿದು. ಅದನ್ನು ಕೇಳಿ ನಾವು ಸಂತೈಸ್ಕೊಳ್ಬೇಕು, ನಮ್ಮನ್ನೇ ಸಮಾಧಾನ ಪಡಿಸ್ಕೊಳ್ಬೇಕು. ಆದ್ದರಿಂದ ಬಹುಶಃ ಈ ಒಂದು ಇಪ್ಪತ್ತು ವರ್ಷಗಳ ಯಾಜಕ ಜೀವನದಲ್ಲಿ ಅವರ ಸಾಧನೆ ನೂರು ವರ್ಷಗಳಿಗೂ ಮಿಗಿಲಾದಿದೆ. ಅವರು ಪ್ರೀತಿಸಿದ, ಅವರು ಪ್ರ- ಅವರು ಸ್ಪಂದಿಸಿದ, ಸಂಧಿಸಿದ ಜನರ ಅವರ ಆಸ್ತಿ, ಜನರೇ ಅವರ ಆಸ್ತಿ ಇವತ್ತು. ಆದ್ದರಿಂದ ಪ್ರೀತಿಯ ಆಂಟನಿ ಫಾದರ್, ನಮ್ಮ ಸನ್ಮಿತ್ರ, ನಿಮ್ಮನ್ನು ನಾವು ಬೀಳ್ಕೊಟ್ಟಿಲ್ಲ, ನೀವು ನಮ್ಮ ಜೊತೆಗೆ ಇದ್ದೀರಿ. ನಿಮ್ಮ ಈ ಮೌಲ್ಯಗಳು, ನಿಮ್ಮ ವಿಶ್ವಾಸದ ಜೀವನ, ಆ ಸದ್ಗುಣಗಳು, ಆ ಕ್ರಿಸ್ತ ಕೇಂದ್ರಿತ ವ್ಯಕ್ತಿತ್ವ ನಮ್ಮೆಲ್ಲರದಾಗಲಿ ಎಂಬುದಾಗಿ ಹಾರೈಸೋಣ, ಪ್ರಾರ್ಥಿಸೋಣ. God bless you.